ಜುಲೈ ಐದರಂದು ಜಾಮಿಯಾ ಮಸೀದಿ ಮುಂದೆ ಶುಕ್ರವಾರ ನಮಾಜ್ ಮುಗಿದ ತಕ್ಷಣ ಎಲ್ಲಾ ಮುಸ್ಲಿಂ ಬಾಂಧವರು ಸೇರಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೌಲಾನಾ ಮುಫ್ತಿ ಆಸಿಫ್ಲಾ ಮಾತನಾಡಿ, ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ವಿಚಾರದಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಪಾಸ್ ಮಾಡಲು ಮುಂದಾಗಿರುವುದು ತುಂಬಾನೇ ದುಃಖದ ವಿಷಯ. ಈ ಬಿಲ್ಲನ್ನು ಭಾರತದಲ್ಲಿ ತೊಂಬತ್ತು ಪರ್ಸೆಂಟ್ ರಷ್ಟು ಭಾರತದ ನಾಗರಿಕರು ಹಿಂದೆ ಪಡೆಯಲು ಹೋರಾಟ ಮಾಡುತ್ತಿದ್ದಾರೆ. ಆದರೂ ಸಹ ಕೇಂದ್ರ ಸರ್ಕಾರ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡಲು ಸಿದ್ಧರಾಗಿದ್ದಾರೆ. ಗುಡಿಬಂಡೆಯಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡಿದ್ದೇವೆ. ಈ ಬಿಲ್ಲನ್ನು ವಾಪಸ್ ಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಖಲೀಲ್ ಉಲ್ಲಾ ಮಾತನಾಡಿ, ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ತುಂಬಾನೇ ತಪ್ಪು ಮಾಡುತ್ತಾ ಇದೆ. ವಕ್ಫ್ ಬೋರ್ಡ್ ಬಗ್ಗೆ ತಿಳಿದುಕೊಳ್ಳಬೇಕು. ವಕ್ಫ್ ಬೋರ್ಡ್ಗೆ ನಮ್ಮ ದೊಡ್ಡವರು ಅಲ್ಲಾಹನ ಹೆಸರಲ್ಲಿ ಆಸ್ತಿಗಳನ್ನು ದಾನ ಮಾಡಿರುತ್ತಾರೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಬಡ ಜನರಿದ್ದಾರೆ, ನಿರುದ್ಯೋಗಿಗಳು ಇದ್ದಾರೆ, ರೈತರಿಗೂ ಸಹ ಸಮಸ್ಯೆಗಳು ಇವೆ. ಇಂತಹ ಸಮಸ್ಯೆಗಳ ಮೇಲೆ ಆಲೋಚನೆ ಮಾಡಿ ವಕ್ಫ್ ಬೋರ್ಡ್ ವಿಚಾರದಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಪಾಸ್ ಮಾಡಲು ನಿಲ್ಲಿಸಿ. ಭಾರತದಲ್ಲಿರುವ ಎಲ್ಲಾ ಮುಸ್ಲಿಂ ಬಾಂಧವರು ಈ ಬಿಲ್ಲಿನ ವಿರುದ್ಧ ಹೋರಾಟ ಮಾಡುತ್ತಿದ್ದೇವೆ. ಈ ವಿಚಾರದಲ್ಲಿ ಮುಸ್ಲಿಂ ಬಾಂಧವರು ಅಲ್ಲದೆ ಹಿಂದೂ ಬಾಂಧವರು ಸಹ ಈ ಬಿಲ್ ವಿರುದ್ಧ ಹೋರಾಟ ಮಾಡುತ್ತಿದ್ದಾರೆ. ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಹಿಂದೆ ಪಡೆದು ಭಾರತ ದೇಶದ ಎಲ್ಲಾ ಮುಸ್ಲಿಂ ಬಾಂಧವರ ಮನಸ್ಸನ್ನು ಗೆಲ್ಲಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿರುತ್ತಾರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತುಹು. ಇವತ್ತು ಇಲ್ಲಿ ಸೇರಿರುವಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ವಕ್ಫ್ ಬಿಲ್ ಅಮೆಂಡ್ಮೆಂಟ್ ಬಿಲ್ ಏನು ಪಾಸ್ ಮಾಡೋಕ್ಕೆ ಹೊರಟಿದೆ ಸರ್ಕಾರ, ಅದು ನಮಗೆ ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಮಂಜೂರಿಲ್ಲ. ನಾವು ಇದಕ್ಕೆ ಮುಂಚೆನೂ ಜಾಸ್ತಿ ಒಂದು ಯಾವುದೇ ಬೇರೆಯವ್ರಿಗೆ ತೊಂದರೆ ಕೊಡ್ದಿರ ನಾವು ನಮ್ಮ ಮನದಾಳದ ಒಂದು ದುಃಖವನ್ನ ತೋರಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ನಮ್ಮ ಪೂರ್ವಿಕರು ಏನು ಆಸ್ತಿ ಪಾಸ್ತಿಗಳನ್ನ ನಮ್ಮ ವಕ್ಫ್ ಪ್ರಾಪರ್ಟಿಯಾಗಿ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಇದರ ವಿರುದ್ಧವಾಗಿ ಬಿಲ್ ಆಗಿರುತ್ತೆ. ಅದಕ್ಕೆ ಇವತ್ತು ನಾವೆಲ್ಲ ಸೇರಿ ಇವತ್ತು ಒಂದು ಕೈಯನ್ನು ಕೈ ಹಿಡಿದು ನಾವೆಲ್ಲ ಒಬ್ಬು ಒಂದೇ ಅಂತ ತೋರಿಸ್ತಾ, ಮತ್ತೆ ಮಾನವ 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 ಸರಪಳಿ ಹ್ಯೂಮನ್ ಚೈನ್ ಇವತ್ತು ಮಾಡಿ ಮಸೀದಿ ಶುಕ್ರವಾರ ಶುಕ್ರವಾರ ಪ್ರೇಯರ್ ಆದ ತಕ್ಷಣ ಮಸೀದಿಯ ಮುಂಭಾಗದಿಂದ ಒಂದು ನಾವು ರಸ್ತೆಗೂ ಇಳ್ದಿಲ್ಲ. ನಮ್ ಏನು ಭೇದ, ನಮ್ಮ ಒಳಗಡೆ ಏನು ಕಷ್ಟ ಇದೆ ಅದನ್ನ ನಾವು ಹೇಳ್ಕೊಂತಾ ಇದೀವಿ. ನಾವು ರಸ್ತೆಗೂ ಇಳ್ದು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಒಂದು ಮಾನವ ಸರಪಳಿ, ಹ್ಯೂಮನ್ ಚೈನ್ ಅಂತ ಹೇಳ್ತೀವಲ್ವ, ಅದನ್ನ ನಾವು ಇವತ್ತು ಮಾಡಿ ಎಲ್ಲ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕಡೆಯಿಂದ ನಮಗೆ ಈ ರೀತಿ ಒಂದು ಇದು ಜಾರಿ ಮಾಡಿದ್ರು. ಅದಕ್ಕೆ ನಾವು ಎಲ್ಲ ಜಾಮಿಯಾ ಮಸೀದಿ ಕಮಿಟಿಯಿಂದ ಮತ್ತೆ ಎಲ್ಲ L all all India Muslim Personal Law Board ಕಡೆಯಿಂದ ಮತ್ತೆ ಜಮಿಯತುಲ್ ಉಲಮಾ ಕಡೆಯಿಂದ ನಾವೆಲ್ಲ ಸೇರಿ ಇಲ್ಲಿ ಇದನ್ನ ವಿರುದ್ಧವಾಗಿ, ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಬಿಲ್ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ನ್ಯಾಯ ಸಿಗ್ಬೇಕು ಅಂತ ನಾನು ಎಲ್ಲರ ಪರವಾಗಿ, ಮುಸ್ಲಿಂ ಬಾಂಧವರ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ.
अमन एहतजाज, किसी को तकलीफ़ पहुंचाए बगैर, किसी को अजियत पहुंचाए बगैर पुरअमन जो एहतजाज हुआ है, ये All India Muslim Personal Law Board की तरफ से हुआ है। और जो ये एहतजाज हुआ है, किसी को तकलीफ़ पहुंचाने के लिए नहीं, बल्कि हम अपना हक़ लेने के लिए, जो वक्फ बोर्ड जो वक्फ बिल मंजूर कर कर है, उस बिल को वापस लेने के लिए हमारा पुरअमन एहतजाज है। इंशाअल्लाह ये एहतजाज जब तक बिल वापस नहीं आती, तब तक ये पुरअमन हमारा एहतजाज रहेगा।
ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಮೊಹಮ್ಮದ್ ಹುಸೇನ್ ಹಾಗೂ ಅಮೀರ್ ಜಾನ್, ಅಲ್ತಾಫ್ ಹುಸೇನ್, ಅಮ್ಜಾದ್ ಮನ್ಸೂರ್ ಖಾನ್, ಮುನೀರ್ ಅಹಮದ್ ಹಾಗೂ ಎಲ್ಲ ಸಾರ್ವಜನಿಕರು ಹಾಜರಿದ್ದರು.